ಸತ್ಯ ವಿಚಾರಗಳನ್ನು ಜನರಿಗೆ ತಿಳಿಸುವ ಪ್ರಯತ್ನದಲ್ಲಿ Dvg Voice ಸದಾ ಸಿದ್ಧವಿರುತ್ತದೆ. ಏಕೆಂದರೆ ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ, ನಿಮ್ಮದೇ ದಾರಿ. ಏನಂತೀರಾ?
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತು ಒಂದು ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಐರಾಣಿ ಮಹಾಸಂಸ್ಥಾನ ಹೊಳೆಮಠ ಐರಾಣಿ ಅವರ ಸಂಯುಕ್ತಾಕ್ಷರದಲ್ಲಿ ಸ್ಫೂರ್ತಿ ನಗರ ಗ್ರಾಮೀಣಾಭಿವೃದ್ಧಿ ಮತ್ತು ಸ್ವಯಂ ಉದ್ಯೋಗ ತರಬೇತಿ ಸಂಸ್ಥೆಯ ವತಿಯಿಂದ ಇನ್ನೂರ ಅರವತ್ತೆರಡನೇ ನೂರು ದಿನಗಳ ಮಹಿಳಾ ಉಚಿತ ಸ್ವಯಂ ಉದ್ಯೋಗ. ಏನಪ್ಪ ಈ ಸ್ವಯಂ ಉದ್ಯೋಗ ಅಂತ ಹೇಳಿದ್ರೆ, ಈ ಉದ್ಯೋಗಾವಕಾಶಗಳನ್ನು ಸರ್ಕಾರ ಕಲ್ಪಿಸಿಕೊಡ್ಬೇಕಾಗಿತ್ತು. ಅಂಥದ್ರಲ್ಲಿ ಈ ಎನ್ ಜಿ ಒಗಳಿಗೆ, ಅಂದರೆ ಇವಾಗೇನು ಸ್ಫೂರ್ತಿ ಸೇವಾ ಟ್ರಸ್ಟು ಅಂತ ಸ್ವಯಂ ಉದ್ಯೋಗ ತರಬೇತಿ ಸಂಸ್ಥೆ ಆಗಿರ್ಬೋದು, ಈ ಐರಾಣಿ ಮಹಾಸಂಸ್ಥಾನದವರು ಅವರ ಒಂದು ಸಂಯುಕ್ತಾಶ್ರಯದಲ್ಲಿ ನಡೆಸ್ತಾ ಇರ್ತಕ್ಕಂಥ ಈ ಒಂದು ತರಬೇತಿ ಆಗಿರ್ಬೋದು, ಇದನ್ನೆಲ್ಲ ಯಾಕೆ ಮಾಡ್ತಾರೆ ಅಂತ ನೋಡಿ, ಅಲ್ಲಿ ಥರ ಥರದ ಅಡುಗೆಗಳನ್ನು ಮಾಡಿಸಿದ್ದಾರೆ. ಅಂದರೆ ಇದು ಒಂಥರ ಬೆಸುಗೆ ಕಣ್ರಿ. ನಾನು ಯಾಕೆ ಎಲ್ಲ ಸಮಯದಲ್ಲೂ ಈ ಎನ್ ಜಿ ಒಗಳನ್ನು, ಈ ಟ್ರಸ್ಟ್ಗಳನ್ನು ಹೊಗಳ್ತೀನಿ ಅಥವಾ ಒಂದು ಒಂದು ಉತ್ತಮ ಸ್ಥಾನ ಕೊಡ್ತೀನಿ, ಅದಕ್ಕೆ ಅದರದ್ದೇ ಆದ ಒಂದು ಮರ್ಯಾದೆ ಕೊಡ್ತೀನಿ ಅಂತ ಹೇಳಿದರೆ, ಅದರಲ್ಲಿ ಸಿಗುವಂಥ ಸುಖನೇ ಬೇರೆ ಕಣ್ರಿ, ಅದರಲ್ಲಿ ಸಿಗೋಂಥ ಮಜಾನೇ ಬೇರೆ ಕಣ್ರಿ. ಆ ಜನರು ಸೇರಿಸುವಂಥ ಒಂದು ರೀತಿಯಾಗಿರ್ಬೋದು, ಅವ್ರಿಗೆ ನಾವು ಮಾಡುವಂಥ ಒಂದು ಸಹಾಯ ಅಥವಾ ಜೊತೆಯಲ್ಲಿರ್ತಕ್ಕಂಥ ಒಂದು ಬಾಂಡಿಂಗ್ ಆಗಿರ್ಬೋದು. ಅಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ, ಯಾವ್ಯಾವ ಥರದ ಜನ ಇದ್ದಾರೆ ಅಂದರೆ, ಆ ಬಡವ್ರ ಮಕ್ಕಳು ಎನ್ ಜಿ ಒ ಕಟ್ಟಬೇಕು ಕಣ್ರಿ. ಇದ್ದಂಥವ್ರು ಕಟ್ಟಿದ್ರೆ ಅದಕ್ಕೆ ಮಜಾ ಇರೋದಿಲ್ಲ. ಇದ್ದಂಥವ್ರೇ ಬಿಡಿ, ಫಾರಿನ್ ಫಂಡ್ ಅಂತೆ, ಆ ಫಂಡ ಈ ಫಂಡು ಅಂತಂದು ಹಾಕಿಸ್ಕೊಂಡು ಏನೇನೋ ಮಾಡ್ತಾರೆ. ಬಟ್ ಇಲ್ಲಿ ಎಸ್ ಒ ಜಿ ಕಾಲೋನಿಯಲ್ಲಿ ಆ ಮಹಿಳೆಯರು ಯಾವ ರೀತಿ ಅಡಿಗೆಗಳನ್ನು ರೆಡಿ ಮಾಡಿಕೊಂಡು ಬಂದು ಒಂದು ಹತ್ರಕ್ಕೆ ಸವಿಸ್ತಾರೆ ಅಥವಾ ಸೇವಿಸ್ತಾರೆ ಅಂತ ಹೇಳಿದರೆ ಅದ್ಭುತ. ಎರಡು ಕಣ್ಣು ಸಾಲದು. ಬಟ್ ಏನು ಅವತ್ತು ಮಿಸ್ ಆಗ್ಬಿಡ್ತು. ನೆಕ್ಸ್ಟ್ ಮತ್ತೆ ಹಂಡ್ರೆಡ್ ಡೇಸ್, ಯಾಕಂದ್ರೆ ಈಗ ಫಿಫ್ಟಿ ಡೇಸ್ ಮಾಡಿದ್ದಾರೆ, ನೆಕ್ಸ್ಟ್ ಹಂಡ್ರೆಡ್ ಡೇಸಲ್ಲಿ ಪಾಮನಹಳ್ಳಿ ನಾಗರಾಜ್ ಅವರ ಜೊತೆಯಲ್ಲೇ ಸಹ ಮತ್ತೆ ಬರ್ತೀನಿ. ಬಟ್ ಇಲ್ಲಿ ಏನಪ್ಪ ಅಂತ ಹೇಳಿದರೆ, ಟೈಲರಿಂಗ್ ತರಬೇತಿ ಆಗಿರ್ಬೋದು, ಅದೇ ರೀತಿಯಾಗಿ ಯಾವುದು ಟೆಕ್ಸ್ ಟೆಕ್ಸ್ಟೈಲ್ ಪ್ರಿಂಟಿಂಗ್ ಆಗಿರ್ಬೋದು, ಸ್ಕ್ರೀನ್ ಪ್ರಿಂಟಿಂಗ್ ಆಗಿರ್ಬೋದು, ವೆಲ್ವೆಟ್ ಡಿಸೈನಿಂಗ್ ಆಗಿರ್ಬೋದು, ಕಾರ್ಡ್ ವಾಟರ್ ಪ್ರೂಫ್ ಪ್ರಿಂಟಿಂಗ್ ಆಗಿರ್ಬೋದು, ಮ್ಯಾಟ್ ಪ್ರಿಂಟಿಂಗ್ ಆಗಿರ್ಬೋದು, ಮಾನವೀಯ ಮೌಲ್ಯಗಳ ಹಾಗೂ ವ್ಯಕ್ತಿತ್ವ ವಿಕಾಸಗಳ ಕುರಿತು ನೋಡಿ, ಇದು ಎಲ್ಲದಕ್ಕಿಂತ ಅತಿ ಅಮೂಲ್ಯ. ಯಾಕೆ ಅಂತ ಹೇಳಿದ್ರೆ, ಮನುಷ್ಯನಿಗೆ ಎಷ್ಟಿದ್ರೂ ಬೇಕು ಅಂತ ಅನಿಸುತ್ತೆ, ಈ ಪ್ರೀತಿನೂ ಎಷ್ಟಿದ್ರೂ ಬೇಕು ಅನಿಸುತ್ತೆ. ಬಟ್ ಈ ಕೊಡುವಂಥ ಕೆಲಸ, ಈ ಕಾಯಕದಲ್ಲಿ ಸಿಗುವಂಥ ಪ್ರೀತಿ, ಆ ಮಾನವೀಯತೆ, ಆ ಮೌಢ್ಯತೆ ಯಾರೂ ಸಹ ಬೆಲೆ ಕಟ್ಟೋಕ್ಕಾಗೋದಿಲ್ಲ.
ತರತರಹದ ಅಡಿಗೆಗಳನ್ನು ಮಾಡಿಕೊಂಡು ಸೌದಿರ್ತಕ್ಕಂಥ ಎಸ್ ಒ ಜಿ ಕಾಲೋನಿಯ ಪ್ರತಿಯೊಬ್ಬರಿಗೂ ಸಹ ಈ ಡಿ ವಿ ಜಿ ವಾಯ್ಸ್ ವತಿಯಿಂದ ಮತ್ತೊಮ್ಮೆ ಕೃತಜ್ಞತೆಯನ್ನು ಹೇಳ್ತಾ, ಏನು ಇನ್ನೂರ ಅರವತ್ತೆರಡನೇ ತರಬೇತಿ ಶಿಬಿರದ ಉದ್ಘಾಟನಾ ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ತರಬೇತಿ ಒಳಗಾಗಿ ಈ ಮೇಲ್ಕಂಡ ಆಯೋಜಕರಲ್ಲಿ ತಮ್ಮ ಹೆಸರುಗಳನ್ನು ನೋಂದಾಯಿಸಲಾಗಿದೆ. ಈ ಪ್ರೋತ್ಸಾಹಕರು ಮೇನು, ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ರೆ ಈ ಪ್ರೋತ್ಸಾಹಕರು ಬಹಳ ಇಂಪಾರ್ಟೆಂಟ್ ಆಗಿರ್ತಾರೆ. ಯಾಕೆ ಈ ಪ್ರೋತ್ಸಾಹಕರ ಬಗ್ಗೆ ವಿಭಿನ್ನವಾಗಿ ವಿಶೇಷವಾಗಿ ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ಅವರವರ ಮನೆಗಳನ್ನು ನೋಡ್ಕೊಳ್ಳೋದೇ ವಜೆ ಆಗ್ಬಿಟ್ಟಿದೆ. ಅಂಥದ್ರಲ್ಲೂ ಸಹ ಈ ಸಾಮಾಜಿಕ ಜವಾಬ್ದಾರಿಯನ್ನು ಹೊತ್ಕೊಂಡು ಕೆಲಸ ಮಾಡುವಂಥದ್ದು ಇದೆಯಲ್ಲ, ಆ ಮಾನವೀಯತೆಯ ಬೇರೆ, ಆ ಮಾನವೀಯತೆಯೇ ಬೇರೆ. ಅದರಲ್ಲೂ ಈ ಶ್ವೇತಾ, ಶ್ರೀಮತಿ ಶ್ವೇತಾ ಪಾಮೇನಹಳ್ಳಿ ನಾಗರಾಜ್, ಮೂವತ್ತೊಂದನೇ ward corporator S O G colony. ಅದೇ ರೀತಿಯಾಗಿ ಶ್ರೀಮತಿ ಬಿ ಎಂ ದ್ರಾಕ್ಷಾಯಿಣಿ ಮಲ್ಲಿಕಾರ್ಜುನಯ್ಯ ಸಮಾಜ ಸೇವಕರು, ಶ್ರೀಮತಿ ಸಂಗೀತಾ ಪ್ರಕಾಶ್ ಅಧ್ಯಕ್ಷರು, ಮೂವತ್ತೊಂದನೇ ward S O G colony Ramanagara. ಇವರೆಲ್ಲರಿಗೂ ಮತ್ತೊಮ್ಮೆ ಡಿ ವಿ ಜಿ ವಾಯ್ಸ್ ಮುಖಾಂತರ, ಏಕೆಂತ ಹೇಳಿದರೆ ನಿಮ್ಮ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ ಬಿಡಿ. ಪ್ರೋತ್ಸಾಹಕರು ಎಲ್ಲಿರ್ತಾರೆ ಸಮಾಜ ಅಲ್ಲಿ ಬದಲಾವಣೆ ಆಗುತ್ತೆ, ವಾತಾವರಣ ಬದಲಾವಣೆ ಆಗುತ್ತೆ. ಅಲ್ಲಿರ್ತಕ್ಕಂಥ ಬಡವರ ಮಕ್ಕಳು ಬೆಳಿಬೇಕು ಅಂತ ಸಹಾಯ ಮಾಡ್ತಾ ಇರ್ತಕ್ಕಂಥ ನಿಮ್ಮಂಥ ಸಹಾಯ ಹಸ್ತದ ಸೇವಕರಿಗೆ ಮತ್ತೊಮ್ಮೆ ನಮಸ್ಕಾರ. ಅಲ್ಲಿ ಏನು ರಾಮನಗರ ವ್ಯಾಪ್ತಿಯ ಸುತ್ತಮುತ್ತ ಇರ್ತಕ್ಕಂಥ ಲೋಕಿಕೆರೆ ರೋಡ್ ಆಗಿರ್ಬೋದು, ಇಂಡಸ್ಟ್ರಿಯಲ್ ಏರಿಯಾ ಆಗಿರ್ಬೋದು, ಪಾಮೇನಹಳ್ಳಿ ಆಗಿರ್ಬೋದು, ಆಟೋ ಕಾಲೋನಿ ಆಗಿರ್ಬೋದು, ಎಸ್ ಒ ಜಿ ಕಾಲೋನಿ ಆಗಿರ್ಬೋದು, ಹೈಟೆಕ್ ಹಾಸ್ಪಿಟ್ಲ್ ಹಿಂಭಾಗ ಇರ್ತಕ್ಕಂಥ ಕಾಲೋನಿ ಆಗಿರ್ಬೋದು, ಯಾರು ಬೇಕಾದರೂ ಬಂದು ಅಲ್ಲಿ ಉಚಿತವಾಗಿ ಕೆಲಸವನ್ನು ಕಲೀರಿ ಅಂತ ಈ ಆಯೋಜನೆ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಮಸ್ಕಾರ. ಈ ವಿಡಿಯೋವನ್ನು ಪೂರ್ತಿ ನೋಡ್ಕೊಂಬನ್ನಿ.
ಎಲ್ಲರಿಗೂ ನಮಸ್ಕಾರಗಳು. ಗುರುಗಳೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ. ಸಸಿಗೆ ನೀರು ಎರೆದರೆ ಹಸಿರಾದಂತೆ, ಬೇರಿನ ಬಾಯಿ ತುಂಬಿ ಸಸಿಯ ಒಡಲು ತುಂಬಿ, ಆ ಎಸಕದ ತೇರಿನಂತೆ ಇಷ್ಟ ಪ್ರಾಣ ಯೋಗ ಎಂದಂಬಿಗ ಚೌಡಯ್ಯ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇತಿ ಹಲವು.